ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ವೃಶ್ಚಿಕ ರಾಶಿಯ ಬಗ್ಗೆ ಮತ್ತು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯಲ್ಲಿ ಮೂರು ನಕ್ಷತ್ರಗಳಿರುತ್ತವೆ. ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ ಮಾತ್ರ ಇರುತ್ತದೆ. ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು, ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಗಳು ಇರುತ್ತದೆ. ಈ ರಾಶಿಯ ಚಿತ್ರ ಚೇಳು ಆಗಿರುತ್ತದೆ. ಈ ರಾಶಿಯ ಲಿಂಗ ಸ್ತ್ರೀಲಿಂಗವಾಗಿರುತ್ತದೆ. ಈ ರಾಶಿಯ ತತ್ವ ಸ್ಥಿರತತ್ವವಾಗಿರುತ್ತದೆ. ಈ ರಾಶಿಯ ಸ್ವಭಾವ ಸೌಮ್ಯ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಕುಜ ಆಗಿರುತ್ತಾನೆ. ಈ ರಾಶಿಯ ದಿಕ್ಕು ಉತ್ತರ ದಿಕ್ಕು ಆಗಿರುತ್ತದೆ. ಈ ರಾಶಿಯ ಬಣ್ಣ ಹಸಿರು ಬಣ್ಣವಾಗಿರುತ್ತದೆ. ಈ ರಾಶಿ ಈ ರಾಶಿಯ ಅಂಗಭಾಗ ಗುಪ್ತಾಂಗವಾಗಿರುತ್ತದೆ. ಈ ರಾಶಿಯಲ್ಲಿ ಪುರುಷಾರ್ಥಗಳಲ್ಲಿ ಮೋಕ್ಷವಾಗಿರುತ್ತದೆ. ಈ ರಾಶಿಯ ತತ್ವ ಜಲತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಸಮಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು ಎಂಟು ಕಾಲುಗಳು ಆಗಿರುತ್ತದೆ. ಈ ರಾಶಿಯ ರತ್ನ ಹವಳ ಆಗಿರುತ್ತದೆ. ಈಗ ಘಾತಕಗಳು ಯಾವುವು ಎಂದು ನೋಡೋಣ. ಘಾತಕ ತಿಂಗಳು ಆಶ್ವೀಜ ಮಾಸವಾಗಿರುತ್ತದೆ. ಘಾತಕ ತಿಥಿಗಳು ಒಂದು, ಆರು, ಹನ್ನೊಂದು ಘಾತಕ ತಿಥಿಗಳು ಆಗಿರುತ್ತದೆ. ಘಾತಕ ವಾರ ಶುಕ್ರವಾರವಾಗಿರುತ್ತದೆ. ಘಾತಕ ಕರಣ ಗರ್ಜಕರಣವಾಗಿರುತ್ತದೆ. ಘಾತಕ ಯೋಗ ವ್ಯತಿಪಾತ ಯೋಗವಾಗಿರುತ್ತದೆ. ಘಾತಕ ನಕ್ಷತ್ರ ರೋಹಿಣಿ ನಕ್ಷತ್ರವಾಗಿರುತ್ತದೆ. ಈ ಘಾತಕಗಳು ಇರುವ ದಿನ ಶುಭ ಕಾರ್ಯಗಳನ್ನು, ಹೊಸ ಹೊಸ ಉದ್ಯೋಗ ವ್ಯಾಪಾರಗಳನ್ನು, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಭೇಟಿಯಾಗುವುದನ್ನು, ಪ್ರಯಾಣ ಮಾಡಲು ಮತ್ತು ಯಾತ್ರೆಗೆ ಹೊರಡಲು ಆ ದಿವಸ ಬಿಟ್ಟು ಮುಂದಿನ ದಿವಸ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ಯಾವುದೇ ಮದುವೆ ಮುಂಜಿ ಮಂಗಳ ಕಾರ್ಯಗಳಿಗೆ ಈ ಘಾತಕಗಳು ಏನೂ ತೊಂದರೆ ಮಾಡುವುದಿಲ್ಲ. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವ: ಮನಸ್ಸು ಮೃದುವಾಗಿರುತ್ತದೆ. ಆತ್ಮಬಲದಿಂದ ಧೈರ್ಯದಿಂದ ಕೆಲಸ ಮಾಡುವವರಾಗಿರುತ್ತಾರೆ. ಇವರು ಯಾರೇ ಕಷ್ಟದಲ್ಲಿ ಇದ್ದರೂ ಕೆಳಗೆ ಬಿದ್ದವರಿಗೆ ಮೇಲೆ ಎತ್ತುವ ಕೆಲಸ ಮಾಡುವ ಗುಣ ಸ್ವಭಾವ ಇವರಲ್ಲಿ ಇರುತ್ತದೆ. ಈ ರಾಶಿಯವರು ಸಹಾಯ ಮಾಡುವವರಿಗೆ ಮೇಲೆ ಎತ್ತುವ ಕೆಲಸ ಮಾಡುವ ಗುಣ ಸ್ವಭಾವ ಜಾಸ್ತಿ ಇರುತ್ತದೆ. ಅವರು ಇದರಿಂದ ಶುಭ ಫಲವನ್ನು ಪಡೆಯುತ್ತಾರೆ. ವೃಶ್ಚಿಕ ರಾಶಿಯು ಭೂಮಿಯಾಗಿರುತ್ತದೆ. ಅಲ್ಲಿ ಆಳವಾಗಿರುವುದು. ಅದಕ್ಕಾಗಿಯೇ ಬೇರೆಯವರಿಗೆ ಮೇಲೆ ಎತ್ತುವ ಕೆಲಸ ಮಾಡಬೇಕು. ಇವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಈ ರಾಶಿಯವರು ರಹಸ್ಯವಾದ ವಿದ್ಯೆ ಕಲಿಯುವರಾಗಿರುತ್ತಾರೆ. ಗುಪ್ತ ವಿಚಾರಗಳು ಇವರಲ್ಲಿ ತುಂಬ ರಹಸ್ಯವಾದ ವಿಚಾರ ಇವರಲ್ಲಿ ಇರುತ್ತದೆ. ಇವರು ಆಧ್ಯಾತ್ಮಿಕ ರಹಸ್ಯ ವಿದ್ಯೆಯಲ್ಲಿ ಇವರಿಗೆ ಇವರಿಗೆ ಈ ರಾಶಿಯವರು ಕಲಿತರೆ ತುಂಬ ಒಳ್ಳೆಯದು. ಇವರು ಸಂಶೋಧನೆ ಮಾಡುವರು. ಆಗ ಇವರಿಗೆ ತುಂಬ ಶುಭ ಲಾಭವನ್ನು ಬರುತ್ತದೆ. ನೋಡಿ, ಇವರು ಯಾವುದೇ ಪ್ರತಿಫಲ ನೋಡದೆ ಲೆಕ್ಕಿಸದೆ ತಮ್ಮ ಕೆಲಸವನ್ನು ಮಾಡುತ್ತಾರೆ. ಅದರಲ್ಲೂ ಕೆಲಸ ಮಾಡಲು ಮುಂದಾಗಿ ನಿಲ್ಲುತ್ತಾರೆ. ಅತ್ಯಂತ ವೇಗವಾಗಿ ಕೆಲಸ ಮಾಡಬಲ್ಲವರು ಆಗಿರುತ್ತಾರೆ. ಕೆಲಸ ಮಾಡುವರು ಬಹಳ ಕೋಪವಂತರು ಆಗಿರುತ್ತಾರೆ. ಕುಜ ಅಧಿಪತಿ ಆದ್ದರಿಂದ ತುಂಬ ಸತ್ಯವಂತರು. ಯಾವುದೇ ಕೆಲಸ ಮಾಡುವರು. ಹಠವಾದಿಗಳು, ಛಲಗಾರರು. ನಿಮ್ಮ ಕಣ್ಣಿನಿಂದ ಯಾವುದೇ ಕೆಲಸವನ್ನು ನೋಡಿದರೂ ಮಾಡುವಂಥವರು. ಯಾವುದೇ ಕ್ಷೇತ್ರದಲ್ಲಿ, ದೊಡ್ಡ ಉದ್ಯಮಗಳಲ್ಲಿ, ಆಫೀಸಿನಲ್ಲಾಗಲಿ ಕೆಲಸಗಳು ನಿರ್ಭಯವಾಗಿ ಮಾಡಿ ಮುಗಿಸುವರು. ಇವರು ಹೋರಾಟಗಾರರಾಗಿರುತ್ತಾರೆ. ಅನ್ಯಾಯವನ್ನು ಸುಟ್ಟು ಹಾಕುವ ಬೆಂಕಿಯಂತೆ ಇರುತ್ತಾರೆ. ಯಾರಿಗೂ ತಗ್ಗಿ ಬಗ್ಗಿ ನಡೆಯುವುದಿಲ್ಲ. ತಮ್ಮ ಇಚ್ಛೆಯಂತೆ ನಡೆದುಕೊಳ್ಳುತ್ತಾರೆ. ಯಾವುದನ್ನು ಎದುರಿಸಿ ಹೋರಾಡುವ ಗುಣವನ್ನು ಹೊಂದಿರುತ್ತಾರೆ. ಜಗಳವಾಡುವುದಿಲ್ಲ. ಜಗಳವಾಡುವುದಿಲ್ಲ. ಇವರೇ ಮೊದಲಿಗರಾಗಿರುತ್ತಾರೆ. ಇವರು ಸಮಾಧಾನ ಶಾಂತಿಯನ್ನು ಬಯಸುವುದಿಲ್ಲ. ಹಲವಾರು ಜನರು ತ್ಯಾಗ ಪುರುಷರಾಗಿರುತ್ತಾರೆ. ದೇಶದ ರಕ್ಷಣೆಗಾಗಿ ಮಿಲಿಟರಿ, ಪೊಲೀಸ್ ಉದ್ಯೋಗದಲ್ಲಿ ಇರುತ್ತಾರೆ. ಇವರ ಮಾತುಗಳು ಬೇರೆಯವರು ಕೇಳಬೇಕೆಂದು ಬಯಸುತ್ತಾರೆ. ತಮ್ಮ ವಿರುದ್ಧ ಮಾತನಾಡಿದವರ ಜೊತೆ ಜಗಳವಾಡುತ್ತಾರೆ. ತಮ್ಮ ಇಷ್ಟದಂತೆಯೇ ತಮ್ಮ ಮಾತುಗಳನ್ನು ಕೇಳಿದವರಿಗೆ ಎಲ್ಲ ಸೌಕರ್ಯವನ್ನು ಮಾಡಿಕೊಡುತ್ತಾರೆ. ಇವರು ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾರೆ. ತಮ್ಮ ಬುದ್ಧಿಶಕ್ತಿಗಿಂತ ಶಕ್ತಿಯನ್ನೇ ಹೆಚ್ಚು ನಂಬಿರುತ್ತಾರೆ. ನಿಧಾನ ಅನ್ನೋದೇ ಇವರಲ್ಲಿ ಇರೋದಿಲ್ಲ. ಯಾವುದೇ ಕೆಲಸವನ್ನು ನಿದ್ದೆಯಲ್ಲಿ ಹೇಳಿದರೂ ಎದ್ದು ಮಾಡುವಂಥವರಾಗಿರುತ್ತಾರೆ. ಯುದ್ಧ ಮಾ ತಮಗೆ ಹೆಸರು ಕೀರ್ತಿ ಬರಬೇಕೆಂಬ ಅನ್ನುವುದಕ್ಕೆ ಎಂತಹ ತ್ಯಾಗಕ್ಕೂ ಸಿದ್ಧರಾಗಿರುತ್ತಾರೆ. ಸವಾಲುಗಳನ್ನು ಸ್ವೀಕರಿಸುತ್ತಾರೆ. ಹಲವಾರು ಕ್ರೀಡೆಗಳಲ್ಲೂ ಜನರು ತಮ್ಮ ವೃತ್ತಿಯನ್ನು ಮಾಡುತ್ತಾರೆ. ಎಲ್ಲ ಕಷ್ಟಗಳನ್ನು ತೆಗೆದುಕೊಂಡು ಕುಜ ಭೂಮಿಗೂ ಕಾರಕ. ದೇಶದ ಮುಖ್ಯವಾದ ಜವಾಬ್ದಾರಿಯುತವಾದ ಉನ್ನತ ಅಧಿಕಾರದಲ್ಲಿ ಇರು ಇವರು ಇರುತ್ತಾರೆ. ಇವರುಗಳು ಹಠವಾದಿಗಳಾಗಿರುತ್ತಾರೆ. ತಾನು ಮಾಡಿದ್ದೇ ಸರಿ ಎಂಬ ಮನೋಭಾವನೆ ಇವರಲ್ಲಿರುತ್ತದೆ. ಅದೇ ರೀತಿ ವಾದ ಮಾಡುತ್ತಾರೆ. ಯಾವುದನ್ನು ಯಾರಿಗೂ ಬಿಟ್ಟುಕೊಡುವ, ಸೋಲನ್ನು ಒಪ್ಪಿಕೊಳ್ಳುವ ಗುಣ ಇವರಲ್ಲಿ ಇರುವುದಿಲ್ಲ. ಯಾವಾಗಲೂ ಗಂಭೀರವಾಗಿ ನಡೆದುಕೊಳ್ಳುತ್ತಾರೆ. ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾರೆ. ಅತಿ ಬೇಗನೆ ಉದ್ರೇಕಕ್ಕೆ ಒಳಗಾಗುತ್ತಾರೆ. ಧೈರ್ಯವಂತರಾಗಿರುತ್ತಾರೆ. ಆಯುಧಗಳ ಬಳಕೆಯಲ್ಲಿ ನಿಪುಣರಾಗಿರುತ್ತಾರೆ. ಚುರುಕಾಗಿ ಇರುತ್ತಾರೆ. ಸೋಮಾರಿತನ ಇವರಲ್ಲಿ ಇರುವುದಿಲ್ಲ. ಹಲವಾರು ಸಾಧನೆಗಳನ್ನು ಮಾಡಬಲ್ಲವರಾಗಿರುತ್ತಾರೆ. ದಾನ ಧರ್ಮಗಳನ್ನು ಹೆಚ್ಚಾಗಿ ಮಾಡುತ್ತಾರೆ. ತಮ್ಮ ಸುಖ ಸಂತೋಷಕ್ಕಾಗಿ ಹೆಚ್ಚು ಖರ್ಚು ಮಾಡುತ್ತಾರೆ. ಪೊಲೀಸ್, ಮಿಲಿಟರಿ, ಇಂಜಿನಿಯರಿಂಗ್, ವೈದ್ಯಕೀಯ ಕಾರ್ಖಾನೆಗಳಲ್ಲಿ ಇವರುಗಳು ಕೆಲಸ ಮಾಡುತ್ತಾರೆ. ಕೆಲವರು ವಿಜ್ಞಾನಿಗಳು ಸಹ ಆಗಿರುತ್ತಾರೆ. ಸಮಾಜದಲ್ಲಿ ಗೌರವ ಅಂತಸ್ತನ್ನು ಪಡೆಯುವಂಥವರಾಗಿರುತ್ತಾರೆ. ರಾಜತಂತ್ರವನ್ನು ಬಲ್ಲವರಾಗಿರುತ್ತಾರೆ. ಕಾನೂನು ಬಲ್ಲವರಾಗಿರುತ್ತಾರೆ. ಅತ್ಯಂತ ವೇಗ ಎಲ್ಲರ ಗೌರವವನ್ನು ಸಂಪಾದಿಸುತ್ತಾರೆ. ಎಲ್ಲ ಕೆಲಸಗಳನ್ನು ಎಲ್ ಇವರ ಕೈ ಕೆಳಗೆ ಇರುವ ಎಲ್ಲ ಕೆಲಸಗಳನ್ನು ಇವರ ಕೈ ಕೆಳಗೆ ಇರುವಂತೆ ನೋಡಿಕೊಳ್ಳುತ್ತಾರೆ. ಯಾವಾಗಲೂ ಎಚ್ಚರಿಕೆಯಿಂದ ಇರುತ್ತಾರೆ. ಪ್ರಾರಂಭಿಸಿದ ಕೆಲಸವನ್ನು ಮುಗಿಸುವವರೆಗೂ ಯಾವುದೇ ಆಲೋಚನೆ ಮಾಡದೇ ಮುಂದುವರಿಸುತ್ತಾರೆ. ಇನ್ನೂ ಹೇಳಬೇಕೆಂದರೆ ತಮಗೆ ಯಾವುದಾದರೂ ಕೆಲಸ ಬರುವುದಿಲ್ಲವೇ ಎಂಬ ಅಂತೆ ಚಿಂತೆ ಮಾಡುತ್ತಿರುತ್ತಾರೆ. ಅಪ್ಪಣೆಗಾಗಿ ಕಾಯುತ್ತಿರುತ್ತಾರೆ. ಯಜಮಾನರ ಮೇಲೆ ವಿಶ್ವಾಸದಿಂದ ಇರುತ್ತಾರೆ. ಹಿರಿಯರಿಗೆ ಗೌರವ ಕೊಡುತ್ತಾರೆ. ಹೆಚ್ಚು ಮರ್ಯಾದೆಯನ್ನು ಬಯಸುತ್ತಾರೆ. ಯಾರೊಬ್ಬರು ತಮ್ಮನ್ನು ಕೆಣಕಿದರೆ ಇವರಿಗೆ ಹೆಚ್ಚು ಸಿಟ್ಟು ಬರುತ್ತದೆ. ಇದು ಈ ರಾಶಿಯಲ್ಲಿ ಹುಟ್ಟಿದವರ ಗುಣಧರ್ಮಗಳು. ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವರಿಗೆ ಏನಾದರೂ ಸ್ವಲ್ಪ ಕಷ್ಟಗಳು, ತೊಂದರೆಗಳು, ಸಮಸ್ಯೆಗಳು ಇದ್ದಲ್ಲಿ ಈ ಕುಜನ ಮಹಾಮಂತ್ರವನ್ನು ಜಪ ಮಾಡಬೇಕು. ಮಂತ್ರ ಯಾವುದು ಅಂದರೆ ಗಾಯತ್ರಿ ಮಂತ್ರ. ಈ ಮಂತ್ರ ಜಪದಿಂದ ನಿಮಗೆ ಯಾವುದೇ ತೊಂದರೆಗಳಿದ್ದರೂ ಕಷ್ಟಗಳಿದ್ದರೂ ಪರಿಹಾರವಾಗುತ್ತದೆ. ಮಂತ್ರವನ್ನು ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ. ಮತ್ತೊಂದು ಸಲ ಹೇಳುತ್ತೇನೆ ಕೇಳಿ. ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ. ಈ ಮಹಾಮಂತ್ರವನ್ನು ನಿತ್ಯ ಜಪ ಮಾಡುತ್ತಾ ಇದ್ದರೆ ವೃಶ್ಚಿಕ ರಾಶಿಯವರಿಗೆ ಯಾವುದೇ ತೊಂದರೆ ಇದ್ದರೂ ಅದನ್ನು ಪರಿಹಾರವಾಗುತ್ತದೆ. ಕುಜನಿಂದ ಶುಭ ಫಲವನ್ನು ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಚಾಮುಂಡೇಶ್ವರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕೋ ಸುಖಿನೋ ಭವಂತು. ಓಂ ಹರಿ ಓಂ.